ಮೊಹರಂ ಇಸ್ಲಾಮಿಕ್ ಕ್ಯಾಲೆಂಡರ್ನ ಮೊದಲ ತಿಂಗಳು ಮತ್ತು ಇದು ಇಸ್ಲಾಮಿಕ್ ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತದೆ. ಮೊಹರಂ ತಿಂಗಳಲ್ಲಿ ಒಟ್ಟು 10 ದಿನಗಳು ಅಥವಾ ಕಣಗಳು ಇರುತ್ತವೆ. ಈ 10 ಕಣಗಳಲ್ಲಿ ಮೊದಲ ಕಣವು ಮೊಹರಂ 1 ವಿಶೇಷ ಮಹತ್ವವನ್ನು ಹೊಂದಿದೆ, ಏಕೆಂದರೆ ಇದು ಇಸ್ಲಾಮಿಕ್ ಹೊಸ ವರ್ಷದ ಆರಂಭವನ್ನು ಗುರುತಿಸುತ್ತದೆ. ಇದು ಪ್ರವಾದಿ ಮುಹಮ್ಮದ್ ಅವರು ಮಕ್ಕಾದಿಂದ ಮದೀನಾಗೆ ವಲಸೆ ಹಿಜ್ರತ್ ಹೋದ ಘಟನೆಯನ್ನು ಸ್ಮರಿಸುತ್ತದೆ. ಈ ವಲಸೆಯು ಇಸ್ಲಾಮಿಕ್ ಇತಿಹಾಸದಲ್ಲಿ ಒಂದು ಪ್ರಮುಖ ತಿರುವು ಮತ್ತು ಮೊದಲ ಮುಸ್ಲಿಂ ಸಮುದಾಯದ ಉಮ್ಮಾ ಸ್ಥಾಪನೆಗೆ ಕಾರಣವಾಯಿತು. ಹಿಂದೂಸ್ತಾನ್ ಟೈಮ್ಸ್ನ ಪ್ರಕಾರ, ಮೊಹರಂನ ಮೊದಲ ದಿನವನ್ನು ಇಸ್ಲಾಮಿಕ್ ಹೊಸ ವರ್ಷ ಅಥವಾ ಅಲ್ ಹಿಜ್ರಿ ಅಥವಾ ಅರೇಬಿಕ್ ಹೊಸ ವರ್ಷ ಎಂದು ಕರೆಯಲಾಗುತ್ತದೆ. ಈ ದಿನದಂದು ನಿರ್ದಿಷ್ಟ ಧಾರ್ಮಿಕ ಆಚರಣೆಗಳಿಲ್ಲದಿದ್ದರೂ ಮುಸ್ಲಿಮರು ಪ್ರವಾದಿ ಮುಹಮ್ಮದ್ ಮತ್ತು ಅವರ ಕಾಲದ ಮುಸ್ಲಿಮರ ಪ್ರಯಾಣ ಮತ್ತು ಹೋರಾಟವನ್ನು ಪ್ರತಿಬಿಂಬಿಸಲು ಈ ಸಮಯವನ್ನು ಬಳಸುತ್ತಾರೆ. ಇದು ಕೃತಜ್ಞತೆ ಸಲ್ಲಿಸಲು, ಆತ್ಮಾವಲೋಕನ ಮಾಡಲು ಮತ್ತು ಅಲ್ಲಾಹನ ಸಾಮೀಪ್ಯವನ್ನು ಪಡೆಯಲು ಒಂದು ಅವಕಾಶ. ಇನ್ನು ಮೊಹರಂ ತಿಂಗಳ 10ನೇ ದಿನವನ್ನು ಆಶುರಾ ಎಂದು ಕರೆಯಲಾಗುತ್ತದೆ. ಈ ದಿನವು ಹೆಚ್ಚು ಮಹತ್ವದ್ದಾಗಿದೆ, ವಿಶೇಷವಾಗಿ ಶಿಯಾ ಮುಸ್ಲಿಮರಿಗೆ. ಈ ದಿನದಂದು ಪ್ರವಾದಿ ಮುಹಮ್ಮದ್ ಅವರ ಮೊಮ್ಮಗ ಇಮಾಮ್ ಹುಸೇನ್ ಅವರು ಕರ್ಬಲಾದಲ್ಲಿ ಹುತಾತ್ಮರಾದರು. ಈ ಘಟನೆಯ ಸ್ಮರಣೆಗಾಗಿ ಶಿಯಾ ಮುಸ್ಲಿಮರು ಶೋಕಾಚರಣೆಗಳನ್ನು ಮಾಡುತ್ತಾರೆ. ಸುನ್ನಿ ಮುಸ್ಲಿಮರು 9ನೇ ಮತ್ತು 10ನೇ ದಿನದಂದು ಉಪವಾಸವನ್ನು ಆಚರಿಸುತ್ತಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಮೊಹರಂನ ಮೊದಲ ಕಣವು ಇಸ್ಲಾಮಿಕ್ ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತದೆ ಮತ್ತು ಪ್ರವಾದಿ ಮುಹಮ್ಮದ್ ಅವರ ಹಿಜ್ರತನ್ನು ಸ್ಮರಿಸುತ್ತದೆ. ಇದು ಆತ್ಮಾವಲೋಕನ ಮತ್ತು ಕೃತಜ್ಞತೆಯ ಸಮಯವಾಗಿದೆ.